ಹೃದಯವೇ ಬಯಸಿದೆ ನಿನ್ನನೇ, ತೆರೆಯುತ್ತ ಕನಸಿನ ಕಣ್ಣನೇ, ದಿನವಿಡೀ ನಿನ್ನಯ ನೆನಪಲೇ ನೇಯುವೆ, ಸೆಳೆತಕ್ಕೆ ಸೋಲುತ್ತಾನ ಸನಿಹಕ್ಕೆ ಕಾಯುವೆ. ಹೃದಯವೇ ಬಯಸಿದ ನಿನ್ನನೇ, ತೆರೆಯುತ್ತ ಕನಸಿನ ಕಣ್ಣನೇ. ಜೀವಗಳ ಭಾಷೆ ಇದು ಬೇಕೆ ಅನುವಾದ, ಭಾವಗಳ ದೋಚುವುದು ಚಂದ ಅಪರಾಧ, ಯಾರಿಗೂ ಹೇಳದ ಮಾಹಿತಿ ನೀಡು, ಖಾತರಿ ಇದ್ದರೂ ಕಾಯಿಸಿ ನೋಡು, ನಿನ್ನಿಂದ ನನ್ನ ನೀನೇ ಕಾಪಾಡು. ಹೃದಯವೇ ಕಣ್ಣಿನಲ್ಲಿ ದಾರಿಯಿದೆ ನನ್ನ ಸಲುವಾಗಿ, ಮೆಲ್ಲಗೆನೆ ಕೈಯ ಹಿಡಿ ಇನ್ನೂ ಬಲವಾಗಿ, ನನ್ನಯ ತೋಳಲಿ ನೀನಿರಿ ಹಿಂದು, ಸಾವಿಗೂ ಹೇಳುವೆ ನಾಳೆ ಬಾ ಎಂದು, ಆಗಲೇ ಬೇಡ ದೂರ ಎಂದೆಂದು. ಹೃದಯವೇ ಹೃದಯವೇ ಬಯಸಿದೆ ನಿನ್ನನೇ, ತೆರೆಯುತ್ತ ಕನಸಿನ ಕಣ್ಣನೇ, ದಿನವಿಡೀ ನಿನ್ನಯ ನೆನಪಲೇ ಬೇಯುವೆ, ಸೆಳೆತಕ್ಕೆ ಸೋಲುತ್ತಾ ನಾ ಸನಿಹಕ್ಕೆ ಕಾಯುವೆ. ಹೃದಯವೇ ಬಯಸಿದ ನಿನ್ನನೇ, ತೆರೆಯುತ್ತ ಕನಸಿನ ಕಣ್ಣನೇ. Thank you so much. ಯಾರೆಲ್ಲ ನನ್ನ ಸಾಂಗು ಕೇಳ್ತಾಯಿದ್ದೀರ, ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರ, ಪ್ಲೀಸ್ ನನ್ನ ಸಾಂಗ್ ಅಷ್ಟು ಚೆನ್ನಾಗಿ ಹಾಡೋಕ್ಕೆ ಬರೋದಿಲ್ಲ. ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಯಾಕಪ್ಪ ಅಂದ್ರೆ ಅಷ್ಟು ನನಗೆ ಸಾಂಗು ರಾಗ ತಾಳ ಮೇಳ ಕಂಠ ಬರುವುದಿಲ್ಲ. ಎಲ್ಲರೂ ಕೇಳ್ತಾಯಿದ್ರು ನನ್ನ ಸಾಂಗು, ಓಕೆನಾ? ಆದಷ್ಟು ಇನ್ನೂ ಚೆನ್ನಾಗಿ ಹಾಡ್ತೇನೆ ನಾನು. ಇನ್ನೂ ರಾಗ ತಾಳ ಮೇಳ ಕಂಠ ಇನ್ನೂ ರಾಗ ಬಂದರೆ ನಿಮ್ಮ ಎಲ್ಲರ ಮುಂದೆ ಹಾಡ್ತೇನೆ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ ಅಂತ ಎಲ್ರಿಗೂ ಕೈ ಮುಗಿತಾ ಇದ್ದೀನಿ ಫ್ರೆಂಡ್ಸ್. ಈ ಮೂವಿ ಬಂದು ಫ್ರೆಂಡ್ಸ್ ಕೃಷ್ಣನ್ ಲವ್ ಸ್ಟೋರಿ ಯಾರೆಲ್ಲ ನೋಡಿಲ್ಲ, ಎಲ್ಲರೂ ಕಾಲೇಜು ಓದ್ಬೇಕಾರೆ ಎಲ್ಲರೂ ಚಕ್ಕರ್ ಹಾಕಿ ಕಾಂಪೌಂಡ್ ಹಾರಿ ನೋಡಿರ್ತಾರೆ ಈ ಮೂವಿನ. ಯಾಕೆಂದರೆ ಆ ಫುಲ್ ಫುಲ್ಲು ಲವ್ ಸ್ಟೋರಿ ಅನ್ನೋದೇ ಈ ಮೂವಿ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಎಲ್ಲರೂ ಕಾಲೇಜು ಸ್ಕೂಲ್ ಚಕ್ಕರ್ ಹಾಕಿ ಕಾಂಪೌಂಡ್ ಹಾರಿ ನಾವು ನೋಡಿದ್ದೀವಿ ಈ ಮೂವಿನ. ಅಂದಮೇಲೆ ನೀವು ಕಾಂಪೌಂಡ್ ಹಾರ್ದೇ ಇರ್ತೀರ ಈ ಮೂವಿ ನೋಡಿದ್ಮೇಲೆ, ಓಕೆನಾ ಫ್ರೆಂಡ್ಸ್? ತುಂಬ ತುಂಬ ಚೆನ್ನಾಗಿದೆ, ಓಕೆನಾ? ಎಷ್ಟು ನೋಡ್ರೂ ಸಾಲದು ಲವ್ ಸ್ಟೋರಿ ಈ ಕೃಷ್ಣನ್ ಲವ್ ಸ್ಟೋರಿಲಿ ಅಂತ ಫ್ರೆಂಡ್ಸ್. ಹಾಂ, ಇನ್ನೊಂದು ಏನಪ್ಪ ಅಂತಂದರೆ ಫುಲ್ಲು ಲವ್ ಸ್ಟೋರಿ ಅಂದರೆ ಲಾಸ್ಟಲ್ಲಿ ಸಿಗೋದಿಲ್ಲ ಇದು ಫ್ರೆಂಡ್ಸ್, ಓಕೆನಾ? ಇದರಲ್ಲಿ ಏನಪ್ಪ ಅಂದರೆ ಪ್ರೀತಿಸಿದವ್ರು ಪಾಪ ಅವಾಗ ಏನು ಕಾಯಿಲೆ ಇರುತ್ತೆ, ಏನು ಮನಸ್ತಾಪ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೂ ಸಿಗಲ್ಲ ಲಾಸ್ಟಲ್ಲಿ ಫ್ರೆಂಡ್ಸ್ ಈ ಮೂವಿಗೆ ಬಂದರೆ. ಯಾಕೆಂದರೆ ದುಃಖದ ದುಃಖದ ಇದು ಮೂವಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲ ಕೊನೆವರೆಗೂ ಪ್ರೀತಿಸ್ತಾ ಇರ್ತಾರೆ ಫ್ರೆಂಡ್ಸ್, ಆದರೂ ಪಾಪ ಕೈ ಸಿಗಲ್ಲ, ಓಕೆನಾ? ಆತ್ಮಹತ್ಯೆಗೆ ಈಡಾಗ್ಬಿಡ್ತಾರೆ ನೋಡಿ ಈ ಮೂವಿಲಿ, ಲವ್ ಸ್ಟೋರಿಲಿ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಕೈ ಮುಗಿ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್, ಓಕೆನಾ? ಈ ಮೂವಿ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ, ಓಕೆನಾ? ಎಲ್ಲ ಮೂವಿಲೂ ಬರುತ್ತೆ ಅಂತ ನಾನು ಎಲ್ರಿಗೂ ಹೇಳ್ತೇನೆ ಫ್ರೆಂಡ್ಸ್, ಓಕೆನಾ? ಯಾರು ಆಡ್ಕೋಬೇಡಿ, ನನ್ನ ಸಾಂಗ್ ಕೇಳಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್, ಓಕೆನಾ? ಅಷ್ಟು ಸಾಂಗ್ ಆಡಲಿಕ್ಕೆ ನನಗೆ ಬರುವುದಿಲ್ಲ, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.